ಕರ್ನಾಟಕ ರಾಜ್ಯ ಗ್ರಾಮ ಪಂಚಾಯತ್ ಸದಸ್ಯರ ಮಹಾ ಒಕ್ಕೂಟದ ಹಮ್ಮಿಕೊಂಡಂತ ಈ ಒಂದು ಸತ್ಯಾಗ್ರಹಕ್ಕೆ ಆಗಮಿಸಿದಂತ ನನ್ನ ಎಲ್ಲ ಶಾಸಕರ ಮಿತ್ರರೇ ಮತ್ತು ನಮ್ಮ ರಣದೀಪ್ ಸಾಹೇಬ್, ನಮ್ಮ ಅಧ್ಯಕ್ಷರು ಹೇಳಿದ್ರು ಈಗ ರಣದೀಪ್ ಸಾಹೇಬ್ರ ಬಗ್ಗೆ. ಸತೀಶ್ ಅವರು ಏನಪ್ಪಾ ಅಂದ್ರೆ ಅವ್ರು ನಮ್ಮಲ್ಲಿ ಬಿಜಾಪುರದಲ್ಲಿ ಕೂಡ ಡಿ ಸಿ ಅವರಾಗಿ ಕೆಲಸ ಮಾಡ್ಯಾರ. ಅಲ್ಲಿ ಕೂಡ ಹಂಗೆ ಬಹಳ ಎಲ್ಲ ಸಾರ್ವಜನಿಕರ ಜೋಡಿ ಬಹಳ ಫ್ರೆಂಡ್ಲಿ ಆಗಿ, I A S ಅಧಿಕಾರಿಯಾಗಿ ಎಲ್ಲ ಜನರ ಜೋಡಿ ಬಹಳ ಫ್ರೆಂಡ್ಲಿ ಆಗಿ ಕೆಲಸ ಮಾಡಿದಂತ ನಾವು ಕಣ್ಣಾರೆ ನೋಡಿದೀವಿ. ಸೊ ಇವತ್ತು ಅವರು ಇಲ್ಲಿ ಬಂದಿದ್ದಾರೆ. ಅವರು ಬಹುತೇಕ ಎಲ್ಲ ನೋಟು ನಾನು ನೋಡಿದೆ, ಮತ್ತೊಬ್ರು ಆದ್ರೆ ಬಹಳ ಆದ್ರೆ ಇದನ್ನ ತಗೊಂಡು ಒಂದು ಫೋಟೋ ಹೊಡ್ಕೊಂಡೆ ಆಯ್ತು ನಾವು ಮ್ಯಾಲ ಮಂತ್ರಿಗಳ ಜೋಡಿ ಚರ್ಚೆ ಮಾಡ್ತೀವಿ ಅಂತ ಹೋಗ್ತಿದ್ವಿ. ನಮ್ಮ ಅಧ್ಯಕ್ಷರು ಏನೇನ್ ಮಾತಾಡಿದ್ರು ಪ್ರತಿಯೊಂದು ಅವ್ರು ನೋಟ್ ಮಾಡ್ಕೊತಾ ಇದ್ರು. ನಾ ಅದನ್ನೇ ಅಬ್ಸರ್ವ್ ಮಾಡಿದ್ದೆ, ಸಣ್ಣ ಸಣ್ಣ ವಿಷಯನೂ ಕೂಡ ಅವ್ರು ನೋಟ್ ಮಾಡ್ಕೊಂಡಿದ್ದಾರೆ. ಸೊ ಇವತ್ತು ಈ ಒಂದು ನಮ್ಮ ಸದಸ್ಯರ ಸಮಸ್ಯೆಗಳ ಬಗ್ಗೆ ಈಗ ನಮ್ಮ ಮಾದೇಗೌಡರು ಹೇಳ್ತಾ ಇದ್ರು, ಮಂಜೇಗೌಡರು ನಿಮ್ಮ ಹೆಸರು ನಾವು ಮಂಜೇಗೌಡರು ಮಂಜೇಗೌಡರು ಹೇಳ್ತಾ ಇದ್ರು ಗೌರವಧನ ಬಗ್ಗೆ. ಆಗಲೇ ಇವತ್ತು ಗೌರವಧನ ಮೊಟ್ಟ ಮೊದಲಿಗೆ ಸದನದಲ್ಲಿ ಹೋರಾಟ ಪ್ರಾರಂಭ ಮಾಡಿದ್ ನಾನು. ಎರಡ್ ಸಾವಿರದ ಹದಿನೆಂಟರಲ್ಲಿ ಸರ್ ಕೃಷ್ಣ ಬೈರೇಗೌಡರು ಇದ್ರು ಮಂತ್ರಿಗಳು ಸರ್, ಪಂಚಾಯತ್ ರಾಜ್ ಮಂತ್ರಿಗಳು. ಅವಾಗ ಐದ್ನೂರು ರೂಪಾಯಿ ನಮ್ಮ ಸದಸ್ಯರಿಗೆ ಗೌರವಧನ ಇತ್ತು. ನಾನೆಲ್ಲ ತಗೊಂಡು ಹೋಗಿ ಅವರಿಗೆ ನಾನು ಫಸ್ಟ್ ಬೈ ಎಲೆಕ್ಷನ್ ದಲ್ಲಿ ಆರಿಸಿ ಬಂದಿದ್ದೆ ಅವಾಗ. ಸೊ ಅವಾಗ ನಾನು ಹಂಗೆ ಒಂದ್ ಕಡೆ ಎಲ್ಲ ಮಾಹಿತಿ ತೆಗಿತಾ ಇದ್ದೆ. ನಮ್ಮ ರಾಜ್ಯದಲ್ಲಿ, ಕರ್ನಾಟಕ ರಾಜ್ಯದಲ್ಲಿ ನಮ್ಮ ಸದಸ್ಯರಿಗೆ ಏನೇನು ಆ ಸೌಲಭ್ಯಗಳಿದಾವೆ, ಬೇರೆ ಬೇರೆ ರಾಜ್ಯಗಳಲ್ಲಿ ಏನೇನು ಸೌಲಭ್ಯಗಳಿದಾವೆ ಅಂತ ಹೇಳಿ ಎಲ್ಲ ಒಂದು ಮಾಹಿತಿ ತೆಗಿತಾ ತೆಗೆಯುವಲ್ಲಿ ನನಗ ಅತಿ ಕಡಿಮೆವಾದದ್ದು ಈ ಸೌಲಭ್ಯಗಳೆಲ್ಲಾದ್ರೂ ಇದ್ರೆ ಕರ್ನಾಟಕದಲ್ಲಿ ಸಿಕ್ತು. ನಾನು ಆಗ ಬೈರೇಗೌಡ ಸಾಹೇಬ್ರ ಹತ್ರ ಹೋದೆ. ಹೋಗಿ ಸರ್ ನೋಡಿ, ನೀವು ಸಾವಿರ ರೂಪಾಯಿ ಕೊಡ್ತೀರಿ ಅಧ್ಯಕ್ಷರಿಗೆ, ಉಪಾಧ್ಯಕ್ಷರಿಗೆ ಐದ್ನೂರು ರೂಪಾಯಿ ಕೊಡ್ತೀರಿ. ಇವತ್ತಿನ ದಿನಮಾನದಾಗ ಐದ್ನೂರು ರೂಪಾಯಿ ಅಂದ್ರೆ ನಮಗ್ ತಿಂಗಳಿಗೆ ಮೊಬೈಲ್ ಕರೆನ್ಸಿ ಆಗೋದಿಲ್ಲ, ಮತ್ತಿದು ತಾವು ಹೆಚ್ಚು ಮಾಡ್ಬೇಕಂತೇಳಿ ಮುಂದೆ ಅವಾಗ ಕೇರಳ ಮಾದರಿ ಅಲ್ಲಿ ಕೇರಳದ ನನ್ನ ಕಡೆ ಮಾಹಿತಿ ಕೂಡ ಇತ್ತು. ಕೇರಳದಲ್ಲಿ ನಾನೆಲ್ಲ ಒಂದು ಮೊನ್ನೆ ತಪ್ಪು ಕೂಡ ತೋರಿಸಿದ್ದೀನಿ ನಾನು ಇದರಲ್ಲಿ. ಕೇರಳದಲ್ಲಿ ಸರ್ ಕೇರಳದ ಕೇರಳದಾಗ ಎಲ್ಲ ಮಾಹಿತಿ ತೆಗೆದಾಗ ಆಗ ನಮ್ಮ ಕೇರಳದಲ್ಲಿ ಸದಸ್ಯರಿಗೆ ಅಧ್ಯಕ್ಷರಿಗೆ ಹದಿಮೂರು ಸಾವಿರದ ಐದ್ನೂರು ರೂಪಾಯಿ, ಉಪಾಧ್ಯಕ್ಷರಿಗೆ ಹತ್ತು ಸಾವಿರದ ನಾಲ್ಕುನೂರು, ಸದಸ್ಯರಿಗೆ ಏಳು ಸಾವಿರ ರೂಪಾಯಿ ಇದು ನಮ್ಮ ಗೌರವಧನ ಇತ್ತು. ಅಲ್ಲಿಂದ ನಾವು ಕಂಪೇರ್ ಮಾಡಿದ್ರೆ ನಮ್ಗೆ ಐದ್ನೂರು ರೂಪಾಯಿ ಸರ್. ಅದ್ರಲ್ಲಿ ಕೂಡ ಏನಾಗ್ತದೆ ಸರ್, ಊರಾಗ ಗ್ರಾಮದಾಗ ಈ ಕೆಟಗರಿ ಒಳಗ್ ಬಂದ ಕೂಡಲೇ ಪಾಪ ಕೆಲ್ಸಕ್ಕೆ ಹೋಗಂತ ಹೆಣ್ಮಕ್ಳು ತಂದು ಎಲೆಕ್ಷನ್ ನಿಂದಿರ್ಸ್ಬಿಡ್ತಾರೆ, ಯಾರು ಇಲ್ಲ ಅಂತ ಹೇಳಿ. ಅವ್ರ ದಿನಕ್ಕೆ ಕೆಲ್ಸಕ್ಕೆ ಹೋದ್ರೆ ಐದಾರು ನೂರು ರೂಪಾಯಿ ಬರ್ತಿರ್ತಾರೆ ಸರ್. ಅವ್ರು ತಿಂಗಳ ಎಷ್ಟಾಯ್ತು ಸರ್? ಐದ್ನೂರು ರೂಪಾಯಿ ದಿನ ಹಿಡಿದ್ರು ಹದಿನೈದು ಸಾವಿರ ರೂಪಾಯಿ ಅವ್ರು ಗಳಿಸಿರೋದನ್ನ ಬಿಡಿಸಿ ನೀವು ಗ್ರಾಮ ಪಂಚಾಯತಿ ಮೆಂಬರ್ ಮಾಡಿ ಅವ್ರಿಗೆ ಐದ್ನೂರು ರೂಪಾಯಿ ತಿಂಗಳ ಕೊಡುವಂತ ಕೆಲಸ. ಸೊ ಇದನ್ನ ಅವಾಗ ಅವ್ರ ಗಮನಕ್ಕೆ ತಂದೆ ನಾನು ಬೈರೇಗೌಡ ಸಾಹೇಬ್ರಿಗೆ. ಆಗ ಅವರು ಇಲ್ಲ ಅಂತ ಹೇಳಿ ಸಾವಿರ ರೂಪಾಯಿ ಮಾಡಿದ್ರು. ಅವಾಗ ನಮ್ಮ ಸರ್ಕಾರಕ್ಕೆ ಇದಾಗ್ತದೆ ಅಂತ ಹೇಳಿ ಸಾವಿರ ರೂಪಾಯಿ ಮಾಡಿದ್ರು. ಮುಂದೆ ಅದೇ ರೀತಿ ನಾನು ಹಂಗೆ ಬಿಡ್ಲಿಲ್ಲ. ಒಂದ್ ಐದು ಗೌರವಧನ ಇರ್ಬೋದು, ಪೆನ್ಷನ್, ನಮ್ಮ ಸದಸ್ಯರಿಗೆಲ್ಲ ಪೆನ್ಷನ್ ಕೊಡ್ಬೇಕಂತೇಳಿ ಸದನದಲ್ಲಿ ಹದಿನೈದು ಬಾರಿ ಪ್ರಶ್ನೆ ಮಾಡಿದ್ರು ನನಗೆ ಗೌರವಧನ ಫಿಫ್ಟೀನ್. ಇವತ್ತು ಕೂಡ ಪ್ರಶ್ನೆ ಮಾಡಿದ್ದೀನಿ. ಇವತ್ತು ನಂದು ಆ, ಮುಂಜಾನೆ ಪ್ರಶ್ನೆ ಉತ್ತರದಾಗ ಇವತ್ತ ನಮ್ಮ ಸ್ಥಳೀಯ ಸಂಸ್ಥೆ ಅಂದ್ರೆ ನಿಮ್ ಜೊತೆಗೆ ನಮ್ಮ ಪುರಸಭೆ, ಪಟ್ಟಣ ಪಂಚಾಯತಿ, ಕಾರ್ಪೊರೇಷನ್ ಅವ್ರಿಗೂ ಕೂಡ ಬಹಳ ಕಡಿಮೆ ಅದ. ಅವ್ರಿಗೆ ಎಂಟ್ನೂರು ರೂಪಾಯಿ ಇರ್ತಾರೆ ಪುರಸಭೆ ಸದಸ್ಯರಿಗೆ ಮಂತ್ಲಿ ಎಂಟುನೂರು ರೂಪಾಯಿ. ಆಮೇಲೆ ಪಟ್ಟಣ ಪಂಚಾಯತಿ ಸದಸ್ಯರಿಗೆ ಎಷ್ಟು ಇರ್ಬೇಕು ಹೇಳ್ರಿ? ಹನ್ನೆರಡು ನೂರು ರೂಪಾಯಿ ತಿಂಗಳು. ಇದು ತೆಲಂಗಾಣದಾಗ ಹನ್ನೆರಡು ಸಾವಿರ ರೂಪಾಯಿ ಐತಿ. ಅಧ್ಯಕ್ಷರಿಗೆ ಅರವತ್ತೈದು ಸಾವಿರ ರೂಪಾಯಿ ಐತಿ. ಇಲ್ಲೇ ಐತಿ ರಿಪೋರ್ಟ್ ಐತಲ್ಲ, I have all the reports. ಮುಂದೆ ಅದನ್ನ ಹಂಗೆ ನಾನು ಬಿಡ್ಲಿಲ್ಲ. ಮುಂದೆ ನಮ್ಮ ಕೆ ಎಸ್ ಈಶ್ವರಪ್ಪ ಸಾಹೇಬ್ರು ಈಶ್ವರಪ್ಪ ಸಾಹೇಬ್ರು ಮಂತ್ರಿ ಆದಾಗ ಅವಾಗ ಎರಡು ಸರಿ ಪ್ರಶ್ನೆ ಮಾಡಿದೆ. ಅವಾಗ ನಾನು ಹೇಳಿದೆ, ಸರ್ ನೋಡ್ರಿ ಇದು ಕೇರಳ ಮಾದರಿ ಇದೆ ಅಂತ ಹೇಳಿ ಒಯ್ದು ಕೊಟ್ಟಾಗ ಅವರು, ಸರ್ ಇದು ಮಾಡಿದ್ರೆ ನಿಮ್ಗೆ ಇಡೀ ರಾಜ್ಯದ ಗ್ರಾಮ ಪಂಚಾಯತಿ ಸದಸ್ಯರು ಶಾಶ್ವತವಾಗಿ ನಿಮ್ಗೆ ನೆನೆಸ್ತಾರ ಅಂತ ಹೇಳಿದಾಗ ಅವತ್ತು ಸಾಯಂಕಾಲ ಮೀಟಿಂಗ್ ಕರೆದು ಸರ್, ವೆಸ್ಟರ್ನ್ ಹೋಟೆಲ್ ಅಲ್ಲಿ ಆ ಮೀಟಿಂಗ್ ಅತೀಕ್ ಸರ್ ಇದ್ದಿದ್ರು ಸರ್ ಅವಾಗ ಪ್ರಿನ್ಸಿಪಲ್ ಸೆಕ್ರೆಟರಿ. ಅವತ್ತು ನಮ್ಮೆಲ್ಲ ಲೋಕಲ್ ಬಾಡೀಸ್ ಇವ್ರನ್ನ ಒಂದು ಮೀಟಿಂಗ್ ಕರೆದ್ರು ವೆಸ್ಟರ್ನ್ ಹೋಟೆಲ್ ಆಗ ಕರೆದು. ಅವಾಗ ಇದು ಇದ್ರ ಜೊತೆಗೆ ನಾನು ಇನ್ನೊಂದು ಕೂಡ ಹೇಳಿದೆ, ನಮ್ಮ ಈ ಫಿಫ್ಟೀನ್ ಫೈನಾನ್ಸ್ ದುಡ್ಡನ್ನ ಈ ನಮ್ಮ ಜಲಜೀವನ್ ಮಿಷನ್ ಸರ್, ಆಗ ಜಲಜೀವನ್ ಮಿಷನ್ ಟೆನ್ ಪರ್ಸೆಂಟ್ ವಂತಿಕೆ ಅಮೌಂಟ್ ಫಿಫ್ಟೀನ್ ಫೈನಾನ್ಸ್ ದಿಂದ ತಗೊಂತಾ ಇದ್ರು. ಇದು ಸೇಮ್ ಉತ್ತರ ಪ್ರದೇಶದಾಗ ಅಲ್ಲಿ ಆಗ ಚುನಾವಣೆ ಇತ್ತು. ಅಲ್ಲಿ ಸಾವಿರ ಕೋಟಿ ರೂಪಾಯಿ ಏನ್ ಮಾಡಿದ್ರು, ಸರ್ಕಾರದಿಂದ ಈ ಜಲಜೀವನ್ ಮಿಷನ್ ಕೊಟ್ಟಿದ್ರು ಸರ್. ಅದನ್ನು ಕೂಡ ನಾವು ಅವ್ರ ಗಮನಕ್ಕೆ ತಂದೆ, ಸರ್ ಇದು ನಿಮ್ದೇ ಸರ್ಕಾರ, ಅಲ್ಲಿ ಕೂಡ ಉತ್ತರ ಪ್ರದೇಶದಾಗ ಐತಿ, ಇಲ್ಲಿ ನಿಮ್ ಸರ್ಕಾರ ಐತಿ, ತೌಸಂಡ್ ಕ್ರೋರ್ಸ್ ಸಾವಿರ ಕೋಟಿ ರೂಪಾಯಿ ಇವತ್ತು ಅಲ್ಲಿ ಸರ್ಕಾರದಿಂದ ಬರುತ್ತೆ ಸರ್. ನೀವು ನೋಡಿದ್ರೆ ಇಲ್ಲಿ ನಮ್ಮ ಗ್ರಾಮ ಪಂಚಾಯತಿ ಸದಸ್ಯರ ದುಡ್ಡನ್ನು ತಗೊಳ್ತಾ ಇದ್ರಿ. ಇದರಿಂದ ಗ್ರಾಮ ಪಂಚಾಯತಿಯಲ್ಲಿ ದುಡ್ಡು ಇರ್ಲಾರ್ದಕ್ಕೆ ಸರ್ ಕೆಲವೊಂದು ಗ್ರಾಮ ಪಂಚಾಯತಿಯಲ್ಲಿ ಕರೆಂಟ್ ಕಟ್ ಮಾಡ್ಕೊಂಡು ಹೋಗಿದ್ರು. ಕರೆಂಟ್ ಬಿಲ್ ತುಂಬಲಕ್ ಆಗದಿಗೆ, ಯಾಕಂದ್ರೆ ಫಿಫ್ಟೀನ್ ಫೈನಾನ್ಸ್ ದುಡ್ಡೆಲ್ಲ ಇದಕ್ಕೆ ಹೋಗ್ಬಿಡ್ತಿತ್ತು. ಒಂದ್ ಸಣ್ಣದೊಂದು ಬಲ್ಬ್ ಹಾಕ್ಬೇಕು, ಬೀದಿ ದೀಪ ಹಾಕ್ಬೇಕು, ಸಣ್ಣದೊಂದು ಏನೋ ಗಟರ್ ಮಾಡ್ಬೇಕಂದ್ರೆ ಅವ್ರ ಹತ್ರ ಶಕ್ತಿ ಇರಲಿಲ್ಲ ಸರ್. ಎಲ್ಲಾ ದುಡ್ಡಲ್ಲಿ ಹೋಗ್ತಿತ್ತು. ಅದನ್ನ ಗಮನಕ್ಕೆ ತಂದಾಗ ಅವತ್ತು ಕೂಡ ಅವರು ಅದನ್ನ ಚರ್ಚೆ ಮಾಡಿ ಅದನ್ನ ಕ್ಯಾನ್ಸಲ್ ಮಾಡಿ ಮಾಡಿ ಅದನ್ನ ಏನೇನು ರಿವರ್ಸ್ ಮಾಡಿದ್ರು ಸರ್. ಯಾರ್ಯಾರು ಫಿಫ್ಟೀನ್ ಫೈನಾನ್ಸ್ ದುಡ್ಡು ಏನು ತಗೊಂಡಿದ್ರು ಅದನ್ನ ವಾಪಸ್ ಕೊಡುವಂತದ್ದು ಮಾಡಿದ್ರು. ಸೊ ಅದ್ರ ಜೊತೆಗೆ ಮುಖ್ಯವಾದದ್ದು ಇದನ್ನು ಕೂಡ ಕೇಳಿ ಸರ್, ಪೆನ್ಷನ್. ಗ್ರಾಮ ಪಂಚಾಯತಿ ಸದಸ್ಯರು ಕೂಡ ಜನರಿಂದ ಆಯ್ಕೆ ಆದಂತವ್ರು, ಜನಪ್ರತಿನಿಧಿಗಳು. ಇನ್ನು ಶಾಸಕರಿಗೆ ಕೊಡ್ತೀರಿ, ಎಂ ಪಿ ಅವ್ರಿಗೆ ಕೊಡ್ತೀರಿ, ಎಂ ಎಲ್ ಎ ಅವ್ರಿಗೆ ಕೊಡ್ತೀರಿ, ಇವರು ನಮ್ ಇಲ್ಲಿ ಜನಪ್ರತಿನಿಧಿಗಳು ಅಂದ್ರೆ ಜನರಿಂದ ಇವ್ರಿಗೆ ಕೂಡ ಒಂದು ಪೆನ್ಷನ್ ಕೊಡ್ರಿ ಅಂತ ಹೇಳಿ ಅದನ್ನು ಕೂಡ ನಾನು ಅದ್ರ ಬಗ್ಗೆನೂ ಕೂಡ ಬಹಳಷ್ಟು ಸರಿ ಕೇಳಿದೀನಿ. ಮುಂದೆ ಅದ್ ನಾನು ಅದು ಇಲ್ಲ, ಬೊಮ್ಮಾಯಿ ಸರ್ ಸಿ ಎಂ ಇದ್ದಾಗ ಸರ್ ಅವ್ರ ಮನೆಗೆ ಹೋಗಿ ನೀವು ಬಂದಿದ್ರಲ್ಲ, ನೀವು ಅವ್ರ ಮನೆಗೆ ಕೂಡ ಹೋಗಿದ್ವಿ ನಾವು. ಆ, ಹೋಗಿ ಅವ್ರಿಗೆ ಹೇಳಿ, ಸರ್ ನೀವು ಕೂಡ ಎಂ ಎಲ್ ಸಿ ಆದವರು, ನಮ್ಮಂಗೆ ನೀವು ಈ ಸ್ಥಳೀಯ ಸಂಸ್ಥೆದಿಂದ ಎರಡು ಸರಿ ಎಂ ಎಲ್ ಸಿ ಅವರಾಗಿ ಇವತ್ತು ಮುಖ್ಯಮಂತ್ರಿ ಆಗಿರಿ, ನಮ್ ಸಮಸ್ಯೆ ಎಲ್ಲ ನಿಮ್ಗೆ ಗುರ್ತೈತಿ, ಇದನ್ನ ಮಾಡ್ರಿ ಅಂತೇಳಿ ಅವ್ರಿಗೆ ಕೂಡ ಹೋಗಿ ವಿನಂತಿ ಮಾಡಿದ್ವಿ ನಾವು. ಹಾ, ಏನ್ರಿ ಅವಾಗ? ಇಲ್ಲ ಇಲ್ಲ ಸರ್, ಅವ್ರಕ್ಕಿಂತ ಮೊದಲು ಈಶ್ವರಪ್ಪ ಸರ್, ಸರ್ ಈಶ್ವರ ನಾ ನಾ ಹೇಳ್ತೀನಲ್ಲ, ನನ್ನ ಹತ್ರ ರೆಕಾರ್ಡ್ಸ್ ಇದೆ. I will tell you two thousand twenty two. ಇಲ್ಲ ಇಲ್ಲ ಇಲ್ಲ, ಬೊಮ್ಮಾಯಿ ಇದ್ದಾಗಲ್ಲ, ಕೆ ಎಸ್ ಈಶ್ವರಪ್ಪ ಸಾಹೇಬ್ರು. ಹಾ, ಅದ ಅವಾಗ ಸರ್ ನನ್ನ ಹತ್ರ twelve twenty two two thousand twenty two ಅದು ನಾನು ಕೇಳಿದ ಮಾಹಿತಿ ನನ್ನ ಕಡೆ ಎಲ್ಲ ಡೀಟೇಲ್ ಅದ. ಮುಂದೆ ಮುಂದೆ ಏನಾಯ್ತು, ಮುಂದೆ ಅದಾದ ನಂತರ ಟೋಲ್ ಮುಖ್ಯವಾದ ಇನ್ನೊಂದು ಟೋಲ್ ಒಂದು ಕೇಳಿದ್ದೆ ನಾನು. ಯಾಕಂದ್ರೆ ನಮ್ಮಲ್ಲಿ ಬಹಳ ಸರ್, ಈಗ ನಮ್ಮ ಬಿಜಾಪುರಿಂದ ಧುಳ್ಕೇಡ್ ಅಂತ ಒಂದು ಊರದ, ನ್ಯಾಷನಲ್ ಹೈವೇ ಸೋಲಾಪುರ ಬಾರ್ಡರ್ ಅದು. ಅಲ್ಲಿಂದ ಬಿಜಾಪುರಕ್ಕೆ ಅವರು ಜಿಲ್ಲಾ ಪಂಚಾಯತಿಗೆ ಏನೋ ಸದಸ್ಯರ ಕೆಲಸಕ್ಕೆ ಬರ್ಬೇಕಂದ್ರೆ ಸರ್ ಟೂ ಹಂಡ್ರೆಡ್ ರುಪೀಸ್ ಬರಾಕ ಟೂ ಹಂಡ್ರೆಡ್, ಹೋಗಾಕ ಫೋರ್ ಹಂಡ್ರೆಡ್, ನಾಲ್ಕುನೂರು ರೂಪಾಯಿ ಟೋಲ್ ಕಟ್ಬೇಕು. ಸೊ ಒಂದ್ ಸರಿ ಅವ್ರು ಬಿಜಾಪುರಕ್ಕೆ ಬಂದು ಹೋದ್ರೆ ಟೋಲ್ ನಾಲ್ಕುನೂರು ರೂಪಾಯಿ, ಪೆಟ್ರೋಲ್ ಖರ್ಚು ಒಂದು ನಾಲ್ಕೈದ್ನೂರು ರೂಪಾಯಿ, ಊಟ ಒಂದು ಒಂದ್ ಎರಡು ಮೂರು ಸಾವಿರ ರೂಪಾಯಿ ಖರ್ಚು. ಅವ್ರಿಗೆ ನೀವು ಕೊಡೋದು ಎಷ್ಟು ತಿಂಗಳಕ್ಕ? ಹಿಂಗಂದ್ರೆ ಹೊಲ ಮನಿ ಮಾರೋ ಪರಿಸ್ಥಿತಿ ಬರ್ತದೆ. ರಾಜಕೀಯ ಮಾಡಕ್ ಗ್ರಾಮ ಪಂಚಾಯತಿ ಸದಸ್ಯರಾದ್ರೆ ಇಲ್ಲ ಹೊಲಾರೇ ಮಾರ್ಬೇಕು, ಮನೆಯರೇ ಮಾರ್ಬೇಕು ಅಂತ ಹೇಳಿ ಹೇಳಿದ್ದೆ ನಾನು, ಸದನದಾಗ ಹೇಳಿದ್ದೆ ಇದನ್ನ. ಸೊ ಅದಕ್ಕೆ ಅದನ್ನು ಕೂಡ ಟೋಲ್ ಬಹಳಷ್ಟು ಕಡೆ ಹೈವೇ ಮೇಲೆ ಇದ್ದಂತವ್ರಿಗೆ ಟೋಲ್ ಕೊಡ್ಬೇಕು. ಟೋಲ್ ಒಂದು ರಿಯಾಯಿತಿ. ಯಾಕೆ ಸರ್, ಈಗ ಶಾಸಕರಿಗೆಲ್ಲರಿಗೆ ಎಕ್ಸಾಮ್ಷನ್ ಇದೆ. ಸೊ ಅದನ್ನೆಲ್ಲ ಈ ಕೆಲವೊಂದು ಬೇಡಿಕೆಗಳನ್ನ ಸತತವಾಗಿ ಸುಮಾರು ಹದಿನಾಲ್ಕರಿಂದ ಹದಿನೈದು ಬಾರಿ ನಾನು ಸದನದಲ್ಲಿ ಇದನ್ನ ಕೇಳಿ ನನ್ಗೆ ಅದು ಡೇಟ್ಸ್ ಕೂಡ ನನ್ನ ಹತ್ರ ಇದೆ. ನಾವು ಅದ್ರ ಜೊತೆಗೆ ನಮ್ಮೆಲ್ಲಾ ಶಾಸಕರು ಪಕ್ಷಾತೀತವಾಗಿ, ಮತ್ತೆ ನಾನು ಹೇಳ್ತೀನಿ, ನಡುನು ಎಲ್ಲರೂ ಸೇರಿ ನಾವು ಒಟ್ಟಾಗಿ ಪಕ್ಷಾತೀತವಾಗಿ ಎಲ್ಲ ಕಾಂಗ್ರೆಸ್ ಇರ್ಬೋದು, ಬಿಜೆಪಿ ಇರ್ಬೋದು, ಜೆಡಿಎಸ್ ಪಕ್ಷ ಎಲ್ಲ ಶಾಸಕರು ಕೂಡ ಹೋಗಿ ಆ ಸಚಿವರಿಗೂ ಭೇಟಿಯಾಗಿದ್ವಿ, ಮನವಿಯನ್ನು ಕೂಡ ಮಾಡಿದ್ವಿ.
ಸ್ನೇಹಿತರೆ, ನಮ್ಮ ಎ I U T U ಸಿಯ ರಾಜ್ಯ ಕಾರ್ಯದರ್ಶಿಗಳು ವೇದಿಕೆಯಲ್ಲಿ ಇವತ್ತು ಹೊರಗುತ್ತಿಗೆ ಕಾರ್ಮಿಕರ
ಮತ್ತೆ ಏನೇ ಪ್ರಶ್ನೆ ಕೇಳಿದ್ರೆ ನಾವೆಲ್ಲರೂ ಸಹಿ ಮಾಡ್ತೀವಿ. ಸಹಿ ಮಾಡಿ ಸದಸ್ಯರಿಗೆ, ಯಾಕಂದ್ರೆ ನಾವೆಲ್ಲ ಲೋಕಲ್ ಬಾಡೀಸ್ ಇಂದ ಆರಿಸಿ ಬಂದಂತ ಎಲ್ಲಾ ಶಾಸಕರು ನಾವು ಆ ಒಟ್ಟಿಗೆ ಹೋರಾಟ ಮಾಡ್ತಾ ಇದ್ವಿ.
ಹೋರಾಟಗಳಿಗೆ, ಹೊರಗುತ್ತಿಗೆ ಕಾರ್ಮಿಕರನ್ನ ಸಂಘಟಿಸುವಲ್ಲಿ ಅಪಾರವಾಗಿರ್ತಕ್ಕಂಥ ಅನುಭವ ಅವರಲ್ಲಿದೆ.
ಈಗ ಸಮಯ ಬಹಳ ತಗೊಳ್ಳದೆ, ಯಾಕಂದ್ರೆ ಈಗಾಗಲೇ ಅಧ್ಯಕ್ಷರು ಬಹಳ ಮಾತಾಡಿದ್ದಾರೆ, ನಮ್ಮ ರಣದೀಪ್ ಸಾಹೇಬ್ರು ಬಂದಿದ್ದಾರೆ.
ಎಷ್ಟೋ ಇವತ್ತು ನಮಗೆ ರಾಜ್ಯದಲ್ಲಿ ಹೊರಗುತ್ತಿಗೆ ಕಾರ್ಮಿಕರು ಇವತ್ತು ಅಷ್ಟರ ಮಟ್ಟಿಗೆ ಉಳ್ಕೊಂಡಿದೆ ಏನಪ್ಪ ಅಂದ್ರೆ ಅವರ ಮಾರ್ಗದರ್ಶನ ಸಾಕಷ್ಟಿದೆ.
ನಾವು ಕೂಡ ನಾಳೆ ಎಲ್ಲರೂ ಸೇರಿ, ಎಲ್ಲಾ ಶಾಸಕರು ಸೇರಿ ನಮ್ಮ ಮಂತ್ರಿಗಳಿಗೆ ತಮ್ಮ ಬೇಡಿಕೆಗಳು ಏನದಾವು, ಈ ಫಿಫ್ಟೀನ್ ಫೈನಾನ್ಸ್ ಸಾಕಷ್ಟು ಬೇಡಿಕೆಗಳನ್ನ ಎಲ್ಲರೂ ಸೇರಿ ನಮ್ ಖರ್ಗೆ ಸಾಹೇಬ್, Priyank Kharge ಸಾಹೇಬ್ರಿಗೆ, ಯಾಕೆ ಮೊನ್ನೆ ಬಿಜಾಪುರದಾಗ ಒಂದು ಕಾರ್ಯಕ್ರಮ ಮಾಡಿದ್ವಿ ನಾವು, ತಾವು ಬಂದಿದ್ರು.
ಕಾಮ್ರೇಡ್ ಸೋಮಶೇಖರ್ ಯಲಗಿರಿ ಅವರು ನಮ್ಮ ಎ I U T C ರಾಜ್ಯ ಕಾರ್ಯದರ್ಶಿಗಳು, ಅವರು ನಿಮ್ಮನ್ನು ಉದ್ದೇಶಿಸ್ಬಿಟ್ಟು ಮಾತನಾಡ್ತಾರೆ.
ಅವ್ರ ಖರ್ಗೆ ಸಾಹೇಬ್ರಿಗೆ ನಾವು ಆ ಇನ್ವಿಟೇಷನ್ ಕೂಡ ಕೊಟ್ಟಿದ್ವಿ, ಅನಿವಾರ್ಯ ಕಾರಣದಿಂದ ಅವ್ರು ಬರ್ಲಿಲ್ಲ. ಸೊ ಅದಕ್ಕೆ ಈಗ ನಾಳೆ ಭೇಟಿಯಾಗಿ ತಮ್ಮ ಪರವಾಗಿ ನಾವು ಧ್ವನಿಯಾಗಿ ಕೆಲಸ ಮಾಡುವಂತ ಪ್ರಯತ್ನ ನಾವು ಮಾಡ್ತೀವಿ ಅಂತ ಹೇಳಿ ಆ ಮುಂದೆ ನಮ್ಮ ಶಾಸಕರು ಬಂದಿದ್ದಾರೆ, ಅವರು ಕೂಡ ಒಂದ್ ನಾಲ್ಕು ಮಾತು ತಮ್ಮ ಪರವಾಗಿ.
ಸ್ನೇಹಿತರೆ, ನಮ್ಮ ನೆಚ್ಚಿನ ಸಂಘಟನೆ All India United Trade Union Centre A I U T U C.